ಬ್ಯಾನರ್ ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Ballari ಯಲ್ಲಿ ಬಿಜೆಪಿ ಬೃಹತ್ ಪ್ರತಿಭಟನಾ ಸಮಾವೇಶನ ಮಾಡ್ತಾ ಇದ್ದಾರೆ. ನಮ್ಮ ಜೊತೆಗೆ ಈಗ Janardhan Reddy ಅವರು ಮಾತಾಡ್ಸೋ ಪ್ರಯತ್ನ ಮಾಡ್ತಾರೆ. ಸರ್, ಈಗ ಬೃಹತ್ ಪ್ರತಿಭಟನಾ ಸಮಾವೇಶ ಮೂಲಕ ಏನು ಸಂದೇಶ ಕೊಡ್ಲಿಕ್ಕೆ ಹೋಗ್ತಿದ್ದಾರೆ ಸರ್?
ಇವತ್ತು Ballari ಯಲ್ಲಿ ಆಗಿರೋ ಘಟನೆ ಇಡೀ ಕರ್ನಾಟಕ ಮತ್ತು ಇಡೀ ದೇಶ ನೋಡಿರುವಂಥದ್ದು. 15 ದಿವಸಗಳಾದರೂ ಕೂಡ ಇದುವರೆಗೆ ಕ್ರಿಮಿನಲ್ ಶಾಸಕ Nara Bharath Reddy ಅವ್ರನ್ನ ಅರೆಸ್ಟ್ ಮಾಡದೇ ಇರುವಂಥದ್ದು, ತನ್ನ ಪ್ರೈವೇಟ್ ಗನ್ಮ್ಯಾನ್ಗಳ ಮೂಲಕನೇ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನೇ ಕೊಲೆ ಮಾಡಿರುವಂಥದ್ದು ಮಾಧ್ಯಮಗಳ ಸಾಕ್ಷಿಯಾಗಿ ಇಡೀ ಕರ್ನಾಟಕನೇ ನೋಡಿರುವಂಥದ್ದು. ಇದುವರೆಗೂ ರಾಜ್ಯ ಸರ್ಕಾರ ತುಂಬ ನಿಧಾನಗತಿಯಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾ ಕೇವಲ ಮೂವರು ಪ್ರೈವೇಟ್ ಗನ್ಮ್ಯಾನ್ಗಳನ್ನ ಅರೆಸ್ಟ್ ಮಾಡೋದ್ರ ಮೂಲಕ ನಾರಾ ಭರತ್ ರೆಡ್ಡಿಯನ್ನು ಅರೆಸ್ಟ್ ಮಾಡದೇನೆ ಸರ್ಕಾರ ಅವ್ರ ಬೆನ್ನಿಗೆ ನಿಂತಿರುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇರುವಂಥದ್ದು. ಹಾಗಾಗಿ Ballari ಯಲ್ಲಿ ದೊಡ್ಡ ಮಟ್ಟದ ಒಂದು ಬೃಹತ್ ಮಟ್ಟದ ಒಂದು ರ್ಯಾಲಿ ಮಾಡೋದ್ರ ಮೂಲಕ ಇವತ್ತು ಸರ್ಕಾರವನ್ನು ಆಗ್ರಹ ಮಾಡಿ ಭರತ್ ರೆಡ್ಡಿಯನ್ನು ಅರೆಸ್ಟ್ ಮಾಡಿ CBI ಎಂಕ್ವೈರಿಗೆ ಕೊಡುವಂಥ ಒಂದು ನಿಟ್ಟಲ್ಲಿ ಇವತ್ತು ರ್ಯಾಲಿ ಮಾಡ್ತಾ ಇರುವಂಥದ್ದು.
ಸರ್, ಈಗ ಸರ್ಕಾರ ಈಗಾಗಲೇ CIDಗೆ ವಹಿಸಿದ್ದೀವಿ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ ಇರುವಂಥದ್ದು. DK Shivakumar ಅವರ ಸ್ಟೇಟ್ಮೆಂಟ್ ಕೂಡ ಗಮನಿಸಿದ್ರ, ಸಿದ್ದರಾಮಯ್ಯ ಸಾಹೇಬರು ಸಹ ಏನು ಸ್ಟೇಟ್ಮೆಂಟ್ ಕೂಡ ಗಮನಿಸಿರುವಂಥದ್ದು, ಏನು ಹೇಳ್ತೀರಾ ಸರ್?
ನೋಡಿ, ಈ ರಾಜ್ಯದ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿಂದ ನಾವು ನಿರೀಕ್ಷೆ ಮಾಡಲಿಕ್ಕೆ ಏನೂ ಇಲ್ಲವೇ ಇಲ್ಲ. ಇವತ್ತು ಮೂವರು ಪ್ರೈವೇಟ್ ಗನ್ಮೆನ್ಗಳನ್ನ ಅರೆಸ್ಟ್ ಮಾಡಿ ಆ ಹುಡುಗನ ಕೊಲೆಗೆ ಕಾರಣ ಆದರು ಅಂದರೆ ಆ ಪ್ರೈವೇಟ್ ಗನ್ಮೆನ್ಗಳು ಯಾರು ಗನ್ಮೆನ್ಗಳು? Nara Bharath Reddy ಗನ್ಮೆನ್ಗಳು. 9 ಗಂಟೆಗೆ Nara Bharath Reddy ಸಮಕ್ಷಮದಲ್ಲೇ ಪ್ರೈವೇಟ್ ಗನ್ಮೆನ್ ಹಿಂಬದಿಯಿಂದ ಆ ಲಾಠಿ ಚಾರ್ಜ್ಗೆ ಓಡೋಗ್ತಾ ಇರೋ ಒಬ್ಬ ಅಮಾಯಕನ್ನ ಹಿಂದೆಯಿಂದ ಕೊಲೆ ಮಾಡಿಬಿಟ್ಟು ಇದನ್ನು ಏನೋ ಉಪಯೋಗ ತಗೋಬೇಕು ಕಾಂಗ್ರೆಸ್ ಪಕ್ಷಕ್ಕಂತೇಳಿ ನಮ್ಮ ಮೇಲೆ ಗೂಬೆ ಕೂರಿಸ್ಬೇಕು ಅನ್ನೋ ಪ್ರಯತ್ನದಲ್ಲಿ ಇವತ್ತು ಅವ್ರು ಏನು ಮಾಡಿದ್ದಾರೆ ಅನ್ನೋದು ಇವತ್ತು ಮೀಡಿಯಾ ಮೂಲಕ ಇಡೀ ಜಗತ್ತಿಗೆ ಗೊತ್ತಾಗಿದೆ. ಇಷ್ಟೆಲ್ಲ ಗೊತ್ತಾದ ಮೇಲೂ ಕೂಡ ಭರತ್ ರೆಡ್ಡಿನ ಈ ಕ್ಷಣದವರೆಗೂ ಅರೆಸ್ಟ್ ಮಾಡಿಲ್ಲ. ಅಂದರೆ ಇವರಿಂದ ಈ CID ಪೊಲೀಸರಿಂದ ನಾವೇನೂ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ CBI enquiry ಆಗಲೇಬೇಕು ಅನ್ನುವಂಥದ್ದು ನಮ್ಮ ಡಿಮ್ಯಾಂಡು. ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜ್ ಮೂಲಕ ಆದರೂ ಕೂಡ ಇದನ್ನು ಇಮ್ಮಿಡಿಯೇಟಾಗಿ ಕೈಗೆತ್ಕೊಳ್ಬೇಕಾಗಿತ್ತು. 15 ದಿನಗಳಾದರೂ ಕೂಡ ಅವರು ಏನೂ ಕೂಡ ಇದ್ರ ಬಗ್ಗೆ ಕ್ರಮ ಕೈಗೊಳ್ತಾ ಇಲ್ಲ. ಆ ಕಾರಣಕ್ಕೆ ಇವತ್ತು ನಾವು ರ್ಯಾಲಿ ಮಾಡ್ತಾ ಇರೋದು.
ಬ್ಯಾನರ್ ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Ballari ಯಲ್ಲಿ ಬಿಜೆಪಿ ಬೃಹತ್ ಪ್ರತಿಭಟನಾ ಸಮಾವೇಶನ ಮಾಡ್ತಾ ಇದ್ದಾರೆ. ನಮ್ಮ ಜೊತೆಗೆ ಈಗ Janardhan Reddy ಅವರು ಮಾತಾಡ್ಸೋ ಪ್ರಯತ್ನ ಮಾಡ್ತಾರೆ. ಸರ್, ಈಗ ಬೃಹತ್ ಪ್ರತಿಭಟನಾ ಸಮಾವೇಶ ಮೂಲಕ ಏನು ಸಂದೇಶ ಕೊಡ್ಲಿಕ್ಕೆ ಹೋಗ್ತಿದ್ದಾರೆ ಸರ್?
ಇವತ್ತು Ballari ಯಲ್ಲಿ ಆಗಿರೋ ಘಟನೆ ಇಡೀ ಕರ್ನಾಟಕ ಮತ್ತು ಇಡೀ ದೇಶ ನೋಡಿರುವಂಥದ್ದು. 15 ದಿವಸಗಳಾದರೂ ಕೂಡ ಇದುವರೆಗೆ ಕ್ರಿಮಿನಲ್ ಶಾಸಕ Nara Bharath Reddy ಅವ್ರನ್ನ ಅರೆಸ್ಟ್ ಮಾಡದೇ ಇರುವಂಥದ್ದು, ತನ್ನ ಪ್ರೈವೇಟ್ ಗನ್ಮೆನ್ಗಳ ಮೂಲಕನೇ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನೇ ಕೊಲೆ ಮಾಡಿರುವಂಥದ್ದು ಮಾಧ್ಯಮಗಳ ಸಾಕ್ಷಿಯಾಗಿ ಇಡೀ ಕರ್ನಾಟಕನೇ ನೋಡಿರುವಂಥದ್ದು. ಇದುವರೆಗೂ ರಾಜ್ಯ ಸರ್ಕಾರ ತುಂಬ ನಿಧಾನಗತಿಯಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾ ಕೇವಲ ಮೂವರು ಪ್ರೈವೇಟ್ ಗನ್ಮೆನ್ಗಳನ್ನ ಅರೆಸ್ಟ್ ಮಾಡೋದ್ರ ಮೂಲಕ ನಾರಾ ಭರತ್ ರೆಡ್ಡಿಯನ್ನು ಅರೆಸ್ಟ್ ಮಾಡದೇನೆ ಸರ್ಕಾರ ಅವ್ರ ಬೆನ್ನಿಗೆ ನಿಂತಿರುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇರುವಂಥದ್ದು.